Hi hello welcome back to our channel. ನಾನು ನಿಮ್ಮ Sharu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ರೆಸಿಪಿ ನಿಮಗೆ ನೋಡಿದ್ರೇ ಗೊತ್ತಾಗುತ್ತೆ ಅಲ್ವಾ? ನಾನೇನು ಹೇಳೋದೇನು ಸ್ಪೆಷಲ್ ಇರಲ್ಲ. ಇವತ್ತು ನಾನು ತೋರಿಸ್ತಾ ಇರೋದು ಮೆದುಳಿನ ರೆಸಿಪಿ, ಅಂದರೆ ಮೆದುಳಿನ ಫ್ರೈ ತೋರಿಸ್ತಾ ಇದ್ದೀನಿ. ಅಂದರೆ ತಂದಿದ್ರು ಮನೆಯಲ್ಲಿ ನಿನ್ನೆ, ಅದಕ್ಕೆ ಅದಕ್ಕೆ ನಾವು ಫ್ರೈ ಮಾಡಿ ತಿಂತೀವಿ ಆಯಿತಾ. ಚಪಾತಿ ಜೊತೆ ಇಲ್ಲ ರೊಟ್ಟಿ ಜೊತೆ ಸಖತ್ ಕಾಂಬಿನೇಷನ್. ಅದಕ್ಕೆ ಮೆದುಳು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ತೊಗೊಂಡು ರುಚಿಗೆ ಬೇಕು ಎಷ್ಟು ಬೇಕೋ ಅಷ್ಟು ಉಪ್ಪು ತೊಗೊಂಡು, ಹಾಗೆ ಮಸಾಲೆ ಸ್ವಲ್ಪ ತೊಗೊಂಡಿದ್ದೀನಿ. ಮಾಮೂಲಿ ನಾವು ಸಾಂಬಾರಿಗೆ ಯಾವ ರೀತಿ ಮಸಾಲೆ ತೊಗೋತೀವೋ ಅದೇ ರೀತಿ ಸಾಂಬಾರು ಮಸಾಲೆ ತೊಗೊಂಡ್ರೆ ಆಗುತ್ತೆ. ನೋಡಿ, ಇವಾಗ ಕೈಯಲ್ಲಿ ನೀಟಾಗಿ ಕಿವುಚ್ಕೋತಾ ಇದ್ದೀನಿ. ಇದನ್ನು ಕಿವುಚ್ತಾ ಇರೋದು ನೋಡಿ ನೀವೇನು ಅನ್ಕೋಬೇಡಿ, ಇದನ್ನು ಈ ರೀತಿ ಮಾಡಿದ್ರೇ ಚೆನ್ನಾಗಿರುತ್ತೆ ಟೇಸ್ಟು. ನೀವೊಂದ್ಸಲ ಯಾವಾಗಲಾದರೂ ಟ್ರೈ ಮಾಡಿ ಆಯಿತಾ. ಇವಾಗ ಗ್ಯಾಸ್ ಹಚ್ಬಿಟ್ಟು ಒಂದು ಬಾಣಲೆ ಇಟ್ಟಿದ್ದೀನಿ. ಬಾಣಲೆಯಲ್ಲಿ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಕಿವುಚಿ ಮೆದುಳು ಮತ್ತು ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಕಿವುಚಿಟ್ಕೊಂಡಿದ್ನಲ್ವ, ಅದನ್ನು ಹಾಕ್ಕೊಂಡೆ. ನೋಡಿ ಈ ಥರ ಆಗಿದೆ ಅದು. ಎಗ್ ಬುರ್ಜಿ ಥರ ಆಗುತ್ತೆ, ತಿನ್ನೋಕ್ಕೆ ಮಾತ್ರ ಸಖತ್ ಟೇಸ್ಟ್ ಇರುತ್ತೆ. ಹಾಗೆ ಇದ್ರ ಜೊತೆ ಕಾಲು ಸೂಪ್ ಮಾಡಬೇಕಾಗಿತ್ತು. ಕಾಲು ಸೂಪ್ ಮಾಡಿ ಮಾಡಿರ್ತೀರ, ನಮ್ಮ ಥರ ಫ್ರೈ ನೀವು ಯಾವತ್ತೂ ಮಾಡಿರಲಿಲ್ಲ. ಇದಕ್ಕೆ ಸ್ವಲ್ಪ ಅರಿಶಿನ, ಉಪ್ಪು, ಕಾಲು ಹಾಕಿಬಿಟ್ಟು ಒಂದು ನಾಲ್ಕರಿಂದ ಐದು ವಿಸಲ್ ಕೂಗಿಸಿ ಇಟ್ಕೊಂಡಿದ್ದೀನಿ. ಇವತ್ತು ಇದನ್ನು ಮಾಡ್ತಾಯಿರೋದು ನಮ್ಮ ಹಸ್ಬೆಂಡು, ನೋಡ್ಬೋದು. ಇವತ್ತು ಅವರೇ ಮಾಡ್ತೀನಿ ಅಂತ ಅಂದರು ಫ್ರೈ, ಕಾಲು ಫ್ರೈ. ಸೊ ಹಾಗಾಗಿ ಇವತ್ತು ಅವರೇ ಮಾಡ್ತಾಯಿದ್ದಾರೆ. ಎಲ್ಲ ಹೆಚ್ಚಿಟ್ಕೋತಾ ಇದ್ದಾರೆ. ಹಸಿಮೆಣ್ಸಿನ್ಕಾಯಿ, ಒಂದು ಟೊಮೊಟೊ, ಬೆಳ್ಳುಳ್ಳಿ, ಹಾಗೆ ಈರುಳ್ಳಿ, ಅದ್ರ ಜೊತೆ ಸ್ವಲ್ಪ ಕರಿಬೇವು ಕೂಡ ತೊಗೊಂಡಿದ್ದಾರೆ. ಅವ್ರು ಮಾಡೋ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಆಯಿತಾ. ತುಂಬ ದಿನಕ್ಕೆ ಬಂದಿದ್ದಾರೆ ಅವರು, ಏನಾದರೂ ಒಂದು ಮಾಡ್ತೀನಿ ಅಂತ. ಇಲ್ಲಾಂದರೆ ಅವ್ರು ಮಾಡೋ ರುಚಿ ಮಾತ್ರ ಸಖತ್ ಟೇಸ್ಟಾಗಿರುತ್ತೆ, ಅಷ್ಟು ಚೆನ್ನಾಗಿ ಮಾಡ್ತಾರೆ ಆಯಿತಾ. ಇವಾಗ ಗ್ಯಾಸ್ ಹಚ್ಬಿಟ್ಟು ಒಂದು ಬಾಣಲೆ ಇಟ್ಟಿದ್ದಾರೆ. ಬಾಣಲೆ ಇಟ್ಟಿದ್ದಾರೆ. ಬಾಣಲೆಯಲ್ಲಿ ಎಣ್ಣೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದಾರೆ ಆಯಿತಾ. ಎಣ್ಣೆ ಜೊತೆ ಇವಾಗ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಅವರು ಸ್ವಲ್ಪ ಸಾಸಿವೆ ಕೂಡ ಹಾಕ್ಕೊಂಡಿದ್ದಾರೆ. ಇವಾಗ ಅದಾದಮೇಲೆ ಕರಿಬೇವು ಹಾಕ್ಕೊಂಡಿದ್ದೆ. ಕರ್ ಕರಿಬೇವು ಹಾಗೆ ಈರುಳ್ಳಿ ಒಟ್ಟಿಗೆ ಹಾಕಿಬಿಟ್ಟು ಚೆನ್ನಾಗೆ ಫ್ರೈ ಮಾಡ್ಕೊಂಡಿದ್ದಾರೆ. ಈ ಕಡೆ ಬಂದರೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಈ ಬೆಳ್ಳುಳ್ಳಿನ ಚೆನ್ನಾಗೆ ಜಜ್ಜಿಟ್ಕೊಂಡು ಜಜ್ಜಿಬಿಟ್ಟು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ ಅಂತ ಅವ್ರು ಆ ಥರ ಮಾಡಿದ್ದಾರೆ ಆಯಿತಾ. ಅವ್ರು ಮಾಡೋ ಇನ್ನು ಚಿಕನ್ ಬಿರಿಯಾನಿ ಕೂಡ, ಚಿಕನ್ ಫ್ರೈ ಕೂಡ ತುಂಬ ಚೆನ್ನಾಗಿರುತ್ತೆ, ಅಷ್ಟು ಟೇಸ್ಟಾಗಿ ಮಾಡ್ತಾರೆ. ಇವಾಗ ಅದೆಲ್ಲ ಫ್ರೈ ಆದಮೇಲೆ ಇವಾಗ ಒಂದೇ ಒಂದು ಟೊಮೊಟೊ ಹಾಕ್ಕೊಂಡಿದ್ದಾರೆ ಆಯಿತಾ. ಟೊಮೊಟೊ ಕೂಡ ಚೆನ್ನಾಗಿ ಸ್ಮ್ಯಾಶ್ ಆಗೋವರೆಗೂ ಉಟ್ಕೊಂಡಿದ್ದಾರೆ. ಹಾಗೆ ಇವಾಗಲೇ ಸ್ವಲ್ಪ ಅದು ಚೆನ್ನಾಗಿ ಬೇಯಲಿ ಅಂತ ಉಪ್ಪು ಕೂಡ ಹಾಕ್ಕೊಂಡಿದ್ದಾರೆ. ಉಪ್ಪು ಹಾಕೋ ವಿಡಿಯೋ ಎಲ್ಲ ಸ್ಕಿಪ್ ಆಗಿದೆ. ಹಾಗೆ ನಾವು ಸ್ವಲ್ಪ ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಅದು ಕೂಡ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆ ಬಿಟ್ಕೋವರೆಗೂ ಬಾಡಿಸ್ಕೋಬೇಕು. ಅಂದರೆ ಮಟನ್ ಸಾರು ಕೂಡ ಮಾಡಿದ್ದೀವಿ ಆಲ್ರೆಡಿ. ನಿಮಗೆ ಮಟನ್ ಸಾರು ತೋರಿಸಿರೋದ್ರಿಂದ ಆ ವಿಡಿಯೋ ಏನು ನಾನು ಮಾಡಿಲ್ಲ, ಇವೆರಡು ತೋರಿಸಿಲ್ವಲ್ಲ ಅಂತ ಅವೆರಡು ಮಾತ್ರ ಮಾಡಿದ್ದೀನಿ ಆಯಿತಾ. ಇವಾಗ ನಾವು ಆಲ್ರೆಡಿ ವಿಸಲ್ ಹೊಡ್ಸಿಟ್ಟಿದ್ವಲ್ಲ ಕಾಲು, ಅದನ್ನು ನೀಟಾಗಿ ನೀರೆಲ್ಲ ತೆಗ್ದುಬಿಟ್ಟು ಅದು ಮಾತ್ರ ಹಾಕ್ಕೊಂಡು ಮಸಾಲೆ ಜೊತೆ ಮಿಕ್ಸ್ ಆಗೋವರೆಗೂ ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳಿ ಆಯಿತಾ. ಅದು ಕಾಳು ಜೊತೆ ಮಸಾಲೆ ಎಲ್ಲ ಚೆನ್ನಾಗೆ ಮಿಕ್ಸ್ ಆಗಬೇಕು, ಉಪ್ಪು ಖಾರ ಎಲ್ಲ ಹಿಡಿಬೇಕು, ಅಲ್ಲಿವರೆಗೂ ನೀಟಾಗಿ ಬಾಡಿಸ್ಕೊಳ್ಳಿ. ಮತ್ತು ಇನ್ನೊಂದು ಸ್ವಲ್ಪ ಇವಾಗ ಈ ಟೈಮಲ್ಲೇ ಉಪ್ಪು ಹಾಕೋತಾ ಇದ್ದೀನಿ ಆಯಿತಾ. ಉಪ್ಪು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ಬೇಯಕ್ಕೆ ನೀರು ಹಾಕ್ಕೊಳ್ಳಿ. ಅಂದರೆ ಅದು ಬೇಯಿಸಿರ್ತೀರಲ್ವ, ಅದೇ ನೀರು ಹಾಕ್ಕೊಳ್ಳಿ, ಬೇರೆ ನೀರೇನು ಹಾಕ್ಕೋಬೇಡಿ ಆಯಿತಾ. ನೋಡಿ ತೋರಿಸಿ ಈ ಥರ ಕುದೀತಾ ಇದೆ. ಹಾಗೆ ಎಲ್ಲ ಆದಮೇಲೆ ಅಡುಗೆ ಎಲ್ಲ ಆದಮೇಲೆ ಎಲ್ಲರೂ ಊಟಕ್ಕೆ ಕೂಡ ಕುತ್ಕೊಂಡಿದ್ದಾರೆ, ನೋಡ್ಬೋದು. ಎಲ್ರಿಗೂ ತೋರಿಸ್ತಾ ಇದ್ದೀನಿ ನಿಮಗೆ. ನಮ್ಮ ಮೈದ್ನ ಅವರೆಲ್ಲ ಕೂತಿದ್ರು ಊಟಕ್ಕೆ. ಇವರು ನಮ್ಮ ನಾದಿನಿ ಗಂಡ, ಹೊಸ್ದಾಗಿ ಫಸ್ಟ್ ಟೈಮ್ ತೋರಿಸ್ತಾ ಇದ್ದೀನಿ ನಿಮಗೆ. ಅವರು ಊಟ ಮಾಡ್ತಿರೋದು ನೋಡಿ ವಿಡಿಯೋ ಮಾಡ್ತಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ತೆಗಿ ತಿಂತಾ ಇದ್ದಾರೆ ಅಂತ ನೋಡ್ಬೋದು. ಹಾಗೆ ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನನ್ನ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವಾಗ ಹೋಗಿ ಬರಲಾ, ಬಾಯ್.